ನಮಸ್ಕಾರ, ನಿಮ್ಮ ಹಳ್ಳಿ ಮ ಯೂಟ್ಯೂಬ್ ಚಾನಲ್ ನೋಡ್ತಾರೋ ಎಲ್ಲ ಪ್ರೇಕ್ಷಕರಿಗೆ ಎಲ್ಲರಿಗೂ ದಯವಿಟ್ಟು ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡೋಕ್ಕೆ ನಮಗೆ ಪ್ರೋತ್ಸಾಹ ಮಾಡಿಕೊಡಿ, ಪ್ರೋತ್ಸಾಹ ಕೊಡಿ. ಇಲ್ಲ ಅಂದರೆ ನಮಗೂ ಛಲ ಬರೋಲ್ಲ. ನೋಡ್ತಾ ಇದ್ದಾರೆ, ಈ ಒಳ್ಳೆ ವಿಷಯಗಳನ್ನ ತಿಳಿಸ್ತಾ ಇದ್ದಾರೆ ಅನ್ನೋದು ನಮಗೂ ಒಂದು ಕುತೂಹಲ ಬರುತ್ತೆ, ಮಾಡೋಕ್ಕೆ ಹೆಚ್ಚು ಹೆಚ್ಚು ಕೆಲಸ ಮಾಡೋಕ್ಕೆ ಆಸಕ್ತಿ ಬರುತ್ತೆ. ನಾವು ಈ ಒಂದು ಎಕರೆ ತೋಟನ ಒಂದು ನಾಟಿ ಹಸು ಇಟ್ಕೊಂಡು ಎಲ್ಲ ಪ್ರೇಕ್ಷಕರಿಗೂ ಎಲ್ಲರೂ ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮಸ್ಕಾರ.
ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕೆ ಇದೇ ರೀತಿ ನಮಗೂ ಸ್ಫೂರ್ತಿ ಬರುತ್ತೆ. ಒಳ್ಳೆ ವಿಷಯಗಳನ್ನ ಹೇಳೋರಿಗೆ ಮತ್ತು ಸತ್ಯವನ್ನು ಹೇಳ್ತಾರೋರಿಗೆ ಯಾವತ್ತೂ ನೀವು ತಿರಸ್ಕಾರ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಹೆಚ್ಚು ಹೆಚ್ಚು ರೈತರಿಗೆ ವಿಷಯಗಳು ಗೊತ್ತಾಗಲಿ. ಇವಾಗ ನಿಮಗೆ ಇನ್ನೂರು ಲೀಟ್ರದ್ದು ಜೀವಾಮೃತ ಮಾಡೋದನ್ನ ನಾನು ಆಲ್ರೆಡಿ ಇವಾಗ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿದ್ದೆ. ಈಗ ನಾನ್ನೂರು ಇಪ್ಪತ್ತು ಲೀಟ್ರ್ ಕೆಪಾಸಿಟಿ ಇದು ಇದು ಟ್ಯಾಂಕು. ಇದಕ್ಕೆ ನಾವೀಗ ಜೀವಾಮೃತ ಮಾಡ್ತಾಯಿದ್ದೀವಿ. ಇದು ಸ್ವಲ್ಪ ಹುಳ್ಳಿಕಾಳು ಹಸಿಟ್ಟು ಉದುರಿಸಿದ ಮೇಲೆ ಈಗ ಮತ್ತೆ ಹಾಕ್ತೀವಿ. ಇದಕ್ಕೆ ನೀರು ತುಂಬ್ಕೊಂಡಿದ್ದೀವಿ. ಈಗ ಈಗ ಸ್ಟಾರ್ಟ್ ಮಾಡ್ತೀವಿ. ಕಂಪ್ಲೀಟಾಗಿ ಏನೇನೆಲ್ಲ ಎಷ್ಟೆಷ್ಟೆಲ್ಲ ಹಾಕ್ತೀವಿ ಅನ್ನೋದೆಲ್ಲ ಹೇಳ್ತಾ ಹೇಳ್ತಾ ನಿಮಗೆ ವಿಡಿಯೋ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ತಗಪ್ಪ. ಮೊದಲಿಗೆ ಈಗ ನಾನು ಜೀವಾಮೃತಕ್ಕೆ ಏನೆಲ್ಲ ಹಾಕ್ತೀನಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಫಸ್ಟು ನಾನು ಗಂಧನ ತಗೊಳ್ತೀನಿ. ಇದು ಇಪ್ಪತ್ತು ಲೀಟ್ರು ಗಂಧ. ನಾಟಿ ಹಸುದಾಗಬೇಕು. ನಮ್ಮ ಎಚ್ ಎಫ್ ಎಸ್, ನಮ್ಮ ಹಸು ಎಚ್ ಎಫ್ ಹಸುಗಳ್ದು ಹಾಕ್ಬೋದಾ ಸರ್ ಅಂತ ಕೇಳ್ತಾ ಇರ್ತಾರೆ. ಆಮೇಲೆ ಎಮ್ಮೆದು ಹಾಕ್ಬೋದಾ ಅಂತ ಕೇಳ್ತಾರೆ. ಎಮ್ಮೆದಂತೂ ದಯವಿಟ್ಟು ಹಾಕ್ಬೇಡಿ, ಎಚ್ ಎಫ್ ಎಸ್ದು ಹಾಕ್ಬೇಡಿ. ನಾಟಿ ಹಸುದು ನಮ್ಮ ಹಳ್ಳಿಕಾರ್ ತಳಿನ ಮೈಸೂರು ಪ್ರಾಂತ್ಯದವರ ಮೈಸೂರು ಪ್ರಾಂತ್ಯದವರಾದರೆ ಹಳ್ಳಿಕಾರ್ ತಳಿದು ಹಾಕಿ. ನಮ್ಮ ಕೊಡಗು ಪ್ರಾಂತ್ಯದವ್ರೆ ಮಲೆನಾಡು ಗಿಡ್ಡ ಇದೆ. ಮಲೆನಾಡು ಗಿಡ್ಡದು ಇಲ್ಲೂ ಸಾಕ್ಬೋದು, ಬಟ್ ಅದು ಮಲೆನಾಡಿಗೆ ಸೀಮಿತವಾಗಿರುತ್ತೆ. ನಮ್ಮ ಹಳ್ಳಿಕಾರ್ ಹಸುದು ನಾವು ಗಂಧ ಹಾಕ್ತಿದ್ದೀವಿ. ಇಪ್ಪತ್ತು ಲೀಟ್ರು. ಸ್ವಲ್ಪ ಜ್ವರ ತಪ್ಪಿಟ್ಟಿದೆ, ಮಾತಾಡೋಕ್ಕಾಗ್ತಲ್ಲ. ಇದು ನಮ್ಮನೆದೇ, ಒನ್ಲಿ ಒಂದು ಕೊಳ ಥರ ಮಾಡಿದ್ದೀವಿ ಕೊಟ್ಟಿಗೆ ಒಳಗಡೆ. ಅದ್ರೊಳಗಡೆಯಿಂದ ತ ಮಕ್ಕೊಂಡು ಇದಕ್ಕೆ ಹಾಕೊಬಿಡ್ತೀನಿ. ಅಲ್ಲೊಂದು ಹತ್ತು ಲೀಟ್ರದ್ದು ಕ್ಯಾನು, ಇದೊಂದು ಇಪ್ಪತ್ತು ಲೀಟ್ರು can, ಮೂವತ್ತು ಲೀಟ್ರ್ ತಗೊಬರ್ತೀನಿ ಬರ್ಬೇಕಾದ್ರೆ. ಒಟ್ಟು ನಾವು ಒಂದ್ಸಲಿಗೆ ಒಂದು ಎಕರೆಗೆ ಆರುನೂರು ಲೀಟ್ರ್ ಜೀವಾಮೃತ ಮಾಡ್ಕೋತೀವಿ ಒಂದ್ಸಲಿಗೆ. ಅದನ್ನೇ ಎರಡು ಸಲ ಕೊಡ್ಬೋದು. ಹೆಂಗೆ ಅಂದರೆ ಒಂದ್ಸಲ ಕೊಟ್ಟ ಒಂದು ಒಂದ್ಸಲಿನೇ ಮೇಲ್ಗಡೆ ತಿಳಿದು ಎತ್ಕೊಂಡು ಕೆಳಗಡೆ ಕಷ್ಟ ಉಳ್ಕೊಳತ್ತಲ್ಲ, ಅದಕ್ಕೆ ನೀರು ಮಿಕ್ಸ್ ಮಾಡ್ಬಿಟ್ಟು ಎರಡು ಸಲ ಕೊಡ್ತೀವಿ ತಿಂಗಳಿಗೆ. ಒಂದು ತಿಂಗಳಿಗೆ ಸಾವಿರದ ಇನ್ನೂರು ಲೀಟ್ರ್ ಜೀವಾಮೃತ ಕೊಟ್ಟಂಗೆ ಅಲ್ಲಿಗೆ.
ಅದಾದ ನಂತರ ಸಗಣಿ. ಕೆಲವರು ಫಸ್ಟು ಸಗಣಿನ ಹಾಕ್ತಾರೆ, ಒಟ್ಲ ಏನೋ ಕರೆಕ್ಟಾಗಿ ಒಟ್ನಲ್ಲಿ ಎಲ್ಲ ಹಾಕ್ಬೇಕು ಅಷ್ಟೇ. ಸಗಣಿದೇ ಒಂದು ಸ್ವಲ್ಪ ಸಮಸ್ಯೆ, ಗಟ್ಟಿ ಆಗ್ಬಿಟ್ಟೈತೆ. ಲಕ್ಷ್ಮಿ ಸ್ಕೇಲ್ ಎತ್ ಬಿಡು ಬಿಡು. ಮೊದಲೇ ತೂಕ ಹಾಕಿ ಇಟ್ಕೊಂಡಿದ್ದೆ ಇಪ್ಪತ್ತು ಕೆ ಜಿಯ. ಇದನ್ನು ಸ್ವಲ್ಪ ಸ್ವಲ್ಪ ಕಲಸಿ ಕಲಸಿ ಹಾಕ್ಬೇಕು. ಚೆನ್ನಾಗಿ ಕಲಿಸ್ಬೇಕು ಒಳಗಡೆ. ಈ ಕುಕ್ಕೆನ ಒಳಗಡೆ ಮಡಗ್ಬಿಟ್ಟು ಬಾಣ್ಲಿನೇ ಕಲ್ಸ್ಕೊತಾ ಇದೀನಿ. ನಮ್ಮ ನಾಟಿ ಹಸುದೇ ಸಗಣಿ ಆಗಬೇಕು. ಅದೂ ಎಮ್ಮೆದು ಹಾಕ್ಬೋದು ಅಂತೀರ, ಇದನ್ನೂ ಅಷ್ಟೇ ಎಮ್ಮೆದು ಹಾಕ್ಬಾರ್ದು. ಯಾವುದೇ ಕಾರಣಕ್ಕೂ ನಮ್ಮ ನಾಟಿ ಹಸುದೇ ಆಗಿರ್ಬೇಕು ಎರಡು. ಕೆಲವರು ಅಂತೂ ಬುದ್ಧಿವಂತರಿದ್ದಾರೆ ಹೊಸಿ ಜನ, ಇವೆಲ್ಲ ಯಾವ ಸಾರಿ ಇವತ್ತಿನ ಕಾಲದಲ್ಲಿ ಮಾಡ್ತಾ ಕುತ್ಕೋತಾರೆ ಅಂತೀರಿ. ಮಾಡಲಿಲ್ಲ ಅಂದರೆ ಸರ್ ಮುಂದಿನ ನಿಮ್ಮ ಪೀಳಿಗೆ ಸರ್ವನಾಶ ಆಗೋದ್ರಲ್ಲಿ ಎರಡು ಡೌಟ್ ಇಲ್ಲ. ಮಾಡಿ ಎಲ್ಲರೂ ದಯವಿಟ್ಟು. ಏನು ಇವೇನು ಕಷ್ಟ ಅಲ್ಲ ಇದು. ಏನು ಬಂದೀಗ ಸಂಜೆ ಮೇಲೆ ಒಂದು ಟೈಮ್ ಬಂದಿದ್ದೀವಿ, ಮಾಡ್ಬಿಟ್ಟು ಹೋಯ್ತೀವಿ, ತಿರುಗ್ಬಿಟ್ಟು ಮತ್ತೆ ಎರಡು ಟೈಮು ಗದ್ದೆಗೆ ಬರ್ತೀವಿ ತಾನೆ, ಬಂದು ತಿರುಗಿಕೊಳ್ಳೋದು. ಫ್ಲಿಂಕರ್ ಸಿಸ್ಟಮ್ ಮಾಡ್ಕೊಬಿಟ್ರೆ ನೀವು ಫ್ಲಿಂಕರಲ್ಲಿ ಎಲ್ಲ ನೀರು ಹೊಡಿತಾ ಇರ್ತದೆ. ಕೆಳಗಡೆ ತೋರ್ ತೋರ್ಸಪ್ಪ ಕಡೆ ಫ್ಲಿಂಕರ್, ಅದೇ ಫ್ಲಿಂಕರಲ್ಲಿ ಜೀವಾಮೃತ ಹೋಗುತ್ತೆ. ಅದು ಹೆಂಗೆ ನೆಕ್ಸ್ಟ್ ವೀಡಿಯೋ ನಿಮಗೆ ಜೀವಾಮೃತ ಕೊಡಬೇಕಾದ್ರೆ ಜೀವಾಮೃತ ಯಾವ ರೀತಿ ಫಿಲ್ಟ್ರ್ ಆಗಿ ಯಾವ ರೀತಿ ಹೋಗುತ್ತೆ ಅದೆಲ್ಲ ನಿಮ್ಗೆ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟ್ ಇರ್ತದೆ ಮಾಹಿತಿ ಅದು. ಇದಾಗಲಿ ಜೀವಾಮೃತ. ಹಾಂ, ಏನಿದು ಗಟ್ಟಿ ಕಣೆ ನಮ್ಮ ನಾಟಿ ಹಸು ಸಗಣಿ ಹಸ ಮಾತ್ರ ಗಟ್ಟಿ ಅಲ್ಲ, ಆ ಸಗಣಿನೂ ಗಟ್ಟಿ. ಮನುಷ್ಯ ಅದ್ರ ಹಾಲು ಕುಡಿದ್ರೆ ಅವನಿಗೂ ಗಟ್ಟಿ. ನೆಕ್ಸ್ಟು ಹುಳ್ಳಿಕಾಳು ಹಸಿಟ್ಟು. ಈಗ ಇಪ್ಪತ್ತು ಕೆ ಜಿ ಸಗಣಿ ಆಯಿತು, ಇಪ್ಪತ್ತು ಲೀಟ್ರ್ ಗಂಧಲ ಆಯಿತು. ಇದು ನಾನು ಇದಕ್ಕೆ ಎರಡೂವರೆ ಕೆ ಜಿ ತೊಗೊಂಡಿದ್ದೀನಿ, ಯಾಕಂದರೆ ಇದು ನಾನ್ನೂರ ಇಪ್ಪತ್ತು ಲೀಟ್ರು ಕೆಪಾಸಿಟಿದು. ನಿಮ್ಗೆ ಆಗಲೇ ಹೇಳ್ದಂಗೆ ಇನ್ನೂರು ಲೀಟ್ರ್ ಒಂದು ಕೆ ಜಿ, ಒಂದೊಂದು ಕೆ ಜಿ, ನಾನ್ನೂರು ಲೀಟ್ರಿಗೆ ಎರಡು ಕೆ ಜಿ ಅಂದರೆ ನಾನ್ನೂರ ಇಪ್ಪತ್ತಿರೋದ್ರಿಂದ ಎರಡೂವರೆ ಕೆ ಜಿ ಹಸಿಟ್ಟು. ಮೊದಲು ಫಸ್ಟೆಲ್ಲ ಆಗಿದ್ರೆ ನಾಲ್ಕೂವರೆ ಕೆ ಜಿ ಹಾಕ್ಬೇಕಾಗೋದು ಫಸ್ಟು ಪಾಳ್ಯಕಾರ ಹೇಳಿದ್ದಂಗೆ. ಈಗೆಲ್ಲ ಒಂದೊಂದು ಕೆ ಜಿಗೆ ಇಳಿಸಿದ್ದಾರೆ. ಅವ್ರು ಯಾಕೆ ಇಳಿಸಿದ್ದಾರೆ ಅಂದರೆ ಅವರು ಸೈನ್ಸಿಸ್ಟು, ಅವ್ರದ್ದು ರಿಸರ್ಚ್ ನಡೀತಾ ಇರ್ತದೆ, ಅವ್ರ ಲ್ಯಾಬ್ ಇದೆ ಅವ್ರದ್ದೇ. ಯಾಕೆ ಅಂದರೆ ಮೊದಲು ಇನ್ನೂರು ಲೀಟ್ರಿಗೆ ಎರಡೆರಡು ಕೆ ಜಿಲಿ ಏನು ಕೆಲಸ ಮಾಡ್ತಿತ್ತು ಸೂಕ್ಷ್ಮಜೀವಿಗಳು, ಒಂದೊಂದು ಕೆ ಜಿಲೇ ಮಾಡುತ್ತೆ ಅನ್ನೋದು ಪ್ರೂವ್ ಮಾಡಿದ್ದಾರೆ ಅವರು. ನಾನು ಹೊರೆನೂ ಕಮ್ಮಿ ಆಯಿತು ನಿಮಗೆ.
ನಾಲ್ಕು ಬಾ ನೀನು ನೋಡಿ, ಇದೆಲ್ಲ ಆಯಿತಾ? ಇಲ್ಲಿ ಫೋಕಸ್ ಮಾಡಿ. ಇದಾದಮೇಲೆ ಒಂದು ಇಡೀ ಬದದ ಮಣ್ಣು ಎಲ್ಲ ಆದಮೇಲೆ ಲಾಸ್ಟಲ್ಲಿ ಇದು ಪ್ರಕ್ರಿಯೆ. ಮರ್ತುಬಿಟ್ಟಿದೆ ಸಂಸಿ, ಬೆಲ್ಲ ಹಾಕದೆ ಮರ್ತುಬಿಟ್ಟಿದ್ದೀನಿ. ಏನು ಆಗಲ್ಲ ಬೆಲ್ಲ ಒಟ್ಟಿಗೆ. ಈಗ ಪ್ಲಾಸ್ಟಿಕಲ್ಲಿ ಮಡಿಕೊಳ್ಳೋಕೆ ಗೊತ್ತಾಗಿಲ್ಲ, ಕಂಡಿಲ್ಲ ಅದು. ಬೆಲ್ಲ ಹುಡಿ ಬೆಲ್ಲ ಆದರೆ ನೋಡಿ ತುಂಬ ಒಳ್ಳೆಯದು, ಬೇಗ ಕರ್ಗೋಗ್ತದೆ ನಿಮಗೆ. ಅಲ್ಲೇ ಹುಡಿ ಆಗಿರೋದು ತಗೊಬಂದ್ಬಿಟ್ರೆ ಮನೆಯಲ್ಲೇ. ಹಾಂ, ಹಿಂಗೆ ಹಾಕ್ಬಿಟ್ರೆ ಕೈಲಿ ಹಿಂಗೆ ಅಂದ್ಬಿಟ್ರೆ ಎರಡು ಸಲ ಅಲ್ಲೇ ಕರ್ಗೋಯ್ತದೆ. ಹುಡಿ ಬೆಲ್ಲ ತುಂಬ ಶ್ರೇಷ್ಠ. ಅದರಲ್ಲೂ ಯಾರು ಕಬ್ಬು ಆರ್ಗಾನಿಕ್ ಆಗಿ ಬೆಳೀತಾರೆ ನೋಡಿ, ಉಡುಪಿ ಮಂಡ್ಯದಲ್ಲಿ ಅವರೇ ತುಂಬ ಜನ ಇದ್ದಾರೆ. ನಾನು ನಂಬರ್ ಹಾಕಿರ್ತೀನಿ ಯೂಟ್ಯೂಬಲ್ಲಿ, ಹತ್ತು ತಗೊಳ್ಳಿ, ಒಳ್ಳೆ ಬೆಲ್ಲ ಕೊಡ್ತಾರೆ. ಮತ್ತು ಕಬ್ಬನ್ನು ಕೂಡ ರಾಸಾಯನಿಕ ಹಾಕ್ತಾನೆ ಬೆಳೆಸ್ತಾರೆ ಅವರು, ಬೆಳೆಸ್ತಾರೆ. ನಮ್ಮ ಮನೆ ಬೆಲ್ಲ ಮನೆ ಬಳಕೆಗೂ ಅದನ್ನೇ ಉಪಯೋಗಿ ಉಪಯೋಗಿಸೋದು. ಇಪ್ಪತ್ತು ಲೀಟ್ರ್ ಗಂಧ ಹಾಕಿದ್ದೀನಿ, ಇಪ್ಪತ್ತು ಕೆ ಜಿ ಸಗಣಿ, ಎರಡೂವರೆ ಕೆ ಜಿ ನಮ್ಮ ದ್ವಿದಳ ಧಾನ್ಯ ಹಸಿಟ್ಟು ಹುಳ್ಳಿಕಾಳು ತೊಗೊಂಡಿದ್ದೆ, ಕಮ್ಮಿ ರೇಟ್ ಅದು ಅಂತ. ಅದ್ರದ್ದು ಹಸಿಟ್ಟು, ಒಂದಿಡಿ ಬದದ ಮಣ್ಣು, ಆಮೇಲೆ ಬೆಲ್ಲ ಎರಡೂವರೆ ಕೆ ಜಿ ಇಷ್ಟು ಹಾಕಿದ್ದೀನಿ. ನಾನ್ನೂರ ಇಪ್ಪತ್ತು ಲೀಟ್ರ್ ಕೆಪಾಸಿಟಿ ಟ್ಯಾಂಕ್ ಇದು.
ನಮ್ಮ ಒಂದು ಎಕರೆಗೆ ಇನ್ನೂರು ಲೀಟ್ರು ಆದರೆ ಸಾಕು. ನಾವು ನಮ್ಮ ಇಡೀ ಜಮೀನಿಗೆ ಒಂದು ಎಕರೆ ಮೂರು ಕುಂಟೆ ಇರೋದು ಆರುನೂರು ಲೀಟ್ರು ಜೀವಾಮೃತನ ಒಂದು ಬಾರಿಗೆ ಕೊಡ್ತೀವಿ. ತಿಂಗಳಿಗೆ ಸಾವಿರದ ಇನ್ನೂರು ಲೀಟ್ರು ನಾವು ಕೊಡ್ತಾ ಇರೋದು ಜೀವಾಮೃತ. ನಮಗೆ ಮರಗಳು ಆ ಬೇಗ ಬರಲಿ ಅಂತ ಕೊಡ್ತಾ ಇರೋದಲ್ಲ, ಗೊಬ್ಬರ ಅಲ್ಲ, ಸೂಕ್ಷ್ಮಜೀವಿಗಳು ಬೇಗ ಫಲವತ್ತತೆ ಕಡೆಗೆ ಮಖ ಮಾಡಲಿ ಭೂಮಿ ಅನ್ನೋಕ್ಕೋಸ್ಕರ ಕೊಡ್ತೀವಿ. ಆಲ್ಮೋಸ್ಟು ಎಲ್ಲರೂ ಸಿಮೆಂಟ್ ತೊಟ್ಟಿಗಳನ್ನ ಕಟ್ಟಿಸೋಕ್ಕೆ ಟ್ರೈ ಮಾಡಿ. ಸಿಮೆಂಟ್ದು ರಿಂಗ್ಗಳು ಮಾಡಿಕೊಂಡು ಮಾಡಿದ್ರೆ ತುಂಬ ಒಳ್ಳೆಯದು ಪ್ಲಾಸ್ಟಿಕ್ಕಿಂತ. ಕಂಪ್ಲೀಟ್ ಆಗಿದೆ ಜೀವಾಮೃತ. ಇದಾದಮೇಲೆ ನೆಕ್ಸ್ಟು ವೃತ್ತಾಕಾರವಾಗಿ ಕ್ಲಾಕ್ ವೈಸ್ ತಿರುಗಬೇಕು. ಮೂರು ಟೈಮ್, ದಿನಕ್ಕೆ ಮೂರು ಟೈಮ್ ತಿರುಗಬೇಕು ಇದನ್ನು. ತಿರ್ಗೋದನ್ನು ನೋಡಿ. ಈ ಥರ ದೊಣ್ಣೆಗಳನ್ನ ಉಪಯೋಗಿಸ್ಕೊಳ್ಳಿ. ಫುಲ್ ಹೋಗ್ಬಾರ್ದು ದೊಣ್ಣೆ, ಉದ್ದ ಇರಬೇಕು ಕೊಳಕ್ಕಿಂತ ಆಳಕ್ಕಿಂತ. ನೋಡಿ ಇಷ್ಟು ಉಳ್ಕೋಬೇಕು ನಿಮ್ಗೆ ಕೈಲಿ. ಕ್ಲಾಕ್ ವೈಸು ತಿರುಗಬೇಕು. ಆಯ್ತು, ಕರೆಂಟ್ ಹೋಯ್ತು. ಆಮೇಲೆ ಕೊಳಕ್ಕೆ ಫುಲ್ಲು ನೀರು ತುಂಬಕ್ಕೆ ಹೋಗ್ಬೇಡಿ. ಯಾವಾಗಲೂ ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಕೆಳಗಿರಬೇಕು ಜೀವಾಮೃತ. ಬೆಳಿಗ್ಗೆ ಎದ್ದು ಇದೇನಾಗುತ್ತೆ, ನಿಮ್ಮ ಮನೆ ಈಗ ಇಡ್ಲಿಗೆ ರಾತ್ರಿ ಸಂಪಳ ಆಡಿಸ್ದಾಗ ಉಕ್ಕಿರುತ್ತಲ್ಲ, ಹಂಗೆ ಉಕ್ಕಿರುತ್ತೆ ಎಲ್ಲ ಬೆಳಗ್ಗೆಗೆಲ್ಲ. ಅದಕ್ಕೆ ನೋಡಿ ನಾನು ಸುಮಾರು ಎರಡು ಇಂಚು ಎರಡೂವರೆ ಇಂಚು ಕೆಳಗಡೆ ಜೀವಾಮೃತ ಇದೆ. ನಿಮ್ಗೆ ಕಾಣ್ತಾ ಇರ್ಬೋದು, ಕಾಣ್ತಲ್ಲ ಅಲ್ವಾ?
ಇಷ್ಟಾದಮೇಲೆ ಮಧ್ಯಕ್ಕೆ ಮಡಗ್ತೀನಿ ಇದನ್ನು ಹಿಂಗೆ ಮಡಗ್ಬಿಟ್ಟು ಚೀಲ, ಗೋಣಿ ಚೀಲ, ಎರಡು ಗೋಣಿ ಚೀಲಗಳು ಹಳೆಯ ಮನೇಲಿ ಇರ್ತದಲ್ಲ, ಮುಚ್ಚಬೇಕು ಹಿಂಗೆ. ಎರಡಂದರೆ ನಮ್ಮದು ಅಗಲ ಇದೆ ಬಾಯಿ ಇದ್ರದ್ದು, ಅದಕ್ಕೋಸ್ಕರ ಮುಚ್ಚಿಬಿಡೋದು, ಮುಗೀತು. ಇದು ಇನ್ನು ಬೆಳಿಗ್ಗೆನೇ ಆಟ, ಬೆಳಿಗ್ಗೆ ಬಂದು ತಿರುಗಬೇಕು ನಾವು. ಅರ್ಥ ಆಗುತ್ತೆ ಎಲ್ಲ, ಅರ್ಥ ಆಗೋ ರೀತಿಲಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಅರ್ಥ ಆಗೋ ರೀತಿಲಿ ನಾನು ಹೇಳಿದ್ದೀನಿ, ಸರಿನಾ? ನಮಗೆ ಒಂದು ಸ್ವಲ್ಪ ಜ್ವರ ಇರೋದ್ರಿಂದ ಸ್ವಲ್ಪ ಮಾತಾಡೋಕ್ಕಾಗ್ತಾಯಿಲ್ಲ ಜಾಸ್ತಿ. ತಿಳಿಸ್ಬೇಕು ಅಂತ ನಿಮಗೆ ಇಷ್ಟಪಡ್ತೀನಿ. ಎಲ್ಲರಿಗೂ ದಯವಿಟ್ಟು ಇದನ್ನು ಶೇರ್ ಮಾಡಿ, ರೈತರುಗಳು ಗೊತ್ತಾಗಲಿ. ಯಾರ್ಯಾರಿಗೆ ಜೀವಾಮೃತ ಮಾಡೋಕ್ಕೆ ಇನ್ನೂ ತಿಳ್ಕೊಂಡಿಲ್ಲ ಅವ್ರಿಗೆ ಗೊತ್ತಾಗಲಿ. ಆದಷ್ಟು ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ನಮಸ್ಕಾರ.